ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಗುರುವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನಾನು ಒಂದನ್ನು ಹೇಳ್ತೀನಿ, ಯಾವುದು ಕೂಡ ಓವರ್ ಆಗಬಾರ್ದು. ಯಾಕೆಂದರೆ ಧ್ರುವಂತು ನಿನ್ನೆ ಎಪಿಸೋಡಲ್ಲಿ ಕೂಡ ನೋಡಿದ್ದೀನಿ, ನಿನ್ನೆ ಪ್ರೋಮೋದಲ್ಲಿ ಕೂಡ ನೋಡಿದ್ದೀನಿ, ಗಿಲ್ಲಿಗೆ ಉಪಯೋಗಿಸಿದಂಥ ಪದಗಳೇನಿದೆ ಅದು ತುಂಬ ತುಂಬ ತಪ್ಪು. ಧ್ರುವಂತ್ ಓಕೆ, ನೀನು ತುಂಬ ಕ್ಲೀನು, ನೀನು ತುಂಬ ನೀಟು, ನೀನು ಹೈಜೆನಿಕ್ಕು ಏನ ಓಕೆ, ಬಟ್ ಎದುರುಗಡೆ ಇರೋ ವ್ಯಕ್ತಿನ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಅವಮಾನ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಯಾಕೆಂದರೆ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ರಕ್ಷಿತನ್ಗೂ ಗಿಲ್ಲಿಗೂ ಹೇಳ್ತೀರಾ ನೀನು, ಆಯ್ತಾ, ನೀವಿಬ್ರು ಅಲ್ಲುಚ್ಕೊಳಲ್ಲ, ಫಸ್ಟು ಅಲ್ಲುಚ್ಕೊಂಡು ಮಾತಾಡಿ ವಾಸನೆ ಬರ್ತೀರಾ ಅಂತ. ಧ್ರುವಂತ್ ಇದು ತುಂಬ ತುಂಬ ರಾಂಗ್. ಆ ಥರ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಹೇಳ್ಬಾರ್ದು, ಅದು ತುಂಬ ತಪ್ಪದು. ಆಮೇಲೆ ಮರ್ಯಾದೆ ಇಲ್ದಂಗೆ ಮಾತಾಡ್ತಾರೆ ಧ್ರುವಂತ್ ಅವರು ಗಿಲ್ಲಿ ಬಗ್ಗೆ, ಅದು ನಾನಂತೂ ನಿಜವಾಗ್ಲೂ ಖಂಡಿಸ್ತೀನಿ. ಯಾಕೆಂತಂದ್ರೆ ಗಿಲ್ಲಿ ಆಗತ್ತೆ ಸುಮ್ಮನಿದ್ದಾನೆ, ಅದೇ ಧ್ರುವಂತ್ ಹೇಳ್ದಂಗೆ ಬೇರೆಯವರು ಆಯ್ತಾ ಗಿಲ್ಲಿ ಬಿಟ್ಟು ಬೇರೆ ಯಾರಾದರೂ ಆಗಿದ್ದಿದ್ರೆ ಧ್ರುವಂತಿಗೆ ಕಪ್ಪಳ ಕೊಡ್ತಿರೋದು. ಈಗ ಪ್ರೋಮೋ ವಿಷಯಕ್ಕೆ ಬರ್ತೀನಿ. ಪ್ರೋಮೋ ವಿಷಯಕ್ಕೆ ಬಂದ್ರೆ ನೋಡಿ, ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದು ಲೈನಲ್ಲಿ ಬರೆದು ಹಾಡನ್ನ ರಚಿಸ್ಬೇಕು ಅಂತ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇಲ್ಲಿ ನಂದನ್ನ ಹೆಸರು ತಗೋಬೇಡ, ನಂದನ್ನ ನೀನೇನ್ ದೊಡ್ಡಿದ, ಇಲ್ಲಿ ಕಂಟೆಸ್ಟೆಂಟ್ ಅಂದ್ರೆ ಇಲ್ಲಿ ಧ್ರುವಂತು ಕಂಟೆಸ್ಟೆಂಟೇನೆ. ಇಲ್ಲಿ ನನ್ನ ಹೆಸರು ತಗೋಬೇಡ, ನೀನ್ ನನ್ನ ಹೆಸರು ತಗೋಬೇಡ ಅಂದ್ರೆ ಗುರು ಅಲ್ಲಿ ಬಿಗ್ ಬಾಸೇ ಹೇಳಿದಾರಲ್ಲ, ಎಲ್ಲರ ಹೆಸರುಗಳನ್ನು ತಗೊಂಡು ಒಂದು ಹಾಡನ್ನ ರಚಿಸಿ, ಒಂದು ಸಾಂಗ್ ಅನ್ನ ರಚಿಸಿ ಅಂತಂದ್ರೆ ಅಲ್ಲಿರುವಂತಹ ಒಂಬತ್ತು ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದೊಂದು ಲೈನಲ್ಲಿ ಅವ್ರ ಬಗ್ಗೆ ಒಂದು ಬರೆಯೋದಷ್ಟೇ, ಬರೆದು ಹಾಡಾಡೋದು. ಅದ್ರಲ್ಲಿ ತಪ್ಪೇನಿದೆ? ಹ್ಮ್ ಧ್ರುವಂತ್ ನೀನ್ ಮಾತೆತ್ತಿದ್ರೆ ನನ್ನ ಹೆಸರು ತಗೋಬೇಡ, ನನ್ನ ಹೆಸರು ತಗೋಬೇಡ, ಗುರು ನೀನು ಕೂಡ ಅಲ್ಲಿ ಕಂಟೆಸ್ಟೆಂಟೇ. ಈ ಪ್ರೋಮೋದಲ್ಲಿ ನನಗೊಂದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಧ್ರುವಂತ್ ಏನ್ ಗೊತ್ತಾ ತುಂಬಾ ಓವರ್ ಆಗಿ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ, ನಾನು ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ತುಂಬಾ ಓವರ್ ಆಗಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಗಿಲ್ಲಿ ನಟನ ನಿನ್ನೆ ಅಷ್ಟೆಲ್ಲ ನೀನು ಅಲ್ಲುಜ್ಜಲ್ಲ, ವಾಸನೆ ಬರ್ತೀಯ, ನೀನ್ ಸ್ನಾನ ಮಾಡಲ್ಲ, ಹಾಗೆ ಹೀಗೆ, ರಕ್ಷಿತಗೂ ಕೂಡ ಅದನ್ನೇ. ನನಗೆ ಇದು ಇದು ಇಷ್ಟ ಸರಿ ಕಾಣ್ತಾ ಇಲ್ಲ. ಧ್ರುವಂತ್ ಮಾಡ್ತಿರೋ ತುಂಬಾ ತಪ್ಪು. ಈ ಪ್ರೋಮೋದಲ್ಲಿ ನೋಡಿದ್ರೆ, ಪ್ರೋಮೋದಲ್ಲೂ ನನ್ನ ಹೆಸರು ತಗೋಬೇಡ, ನಾನು ಹಾಳೆ ಹರ್ದಾಕ್ತೀನಿ, ಕಿತ್ತಾಕ್ತೀನಿ, ದಬ್ಬಾಕ್ತೀನಿ, ಹಾ ಇದು ತುಂಬಾ ರಾಂಗ್ ಇದು, ಆಯ್ತಾ? ಇದು ಇದನ್ನ ಮಾತಾಡಕ್ಕೆ ಹೋಗ್ಬಾರ್ದು. ನನ್ನನ್ನು ಕೇಳೋದಾದ್ರೆ Bigg Boss Kannada season twelve ಅಲ್ಲಿ ಆಯ್ತಾ ಗಿಲ್ಲಿ ನಟ ಎಂಟರ್ಟೈನ್ಮೆಂಟ್ ಮಾಡಿದಷ್ಟು ಯಾರೂ ಮಾಡಿಲ್ಲ. ಅವ್ನು ಏನೇ ಮಾಡಿದ್ರು ಕೂಡ ಒಂದು ಎಂಟರ್ಟೈನ್ಮೆಂಟ್ ಆಗಿ ಮಾಡ್ತಾನೆ. ಈಗ ಒಂದು ಹಾಡು ಬರೀತಾನೆ ಅಂತಂದ್ರು ಕೂಡ ಎಲ್ಲ ಕಂಟೆಸ್ಟೆಂಟ್ಗಳ ಬಗ್ಗೆನೂ ಒಂದು ಹಾಡು ಬರೀತಾನೆ ಅವನು, ಒಂದು ಒಂದೊಂದು ರಿಲೀಫ್ ಒಂದೊಂದು ಲೈನ್ ಬರೀತಾನೆ, ಅದರಲ್ಲಿ ಧ್ರುವಂತ್ ಬಗ್ಗೆನೂ ಬರೀತಾನೆ. ಅದನ್ನ ಕೇಳಕ್ಕಾದ್ರೆ ಕೇಳಬೇಕು, ಧ್ರುವಂತ ಕೇಳಿಲ್ಲ ಅಂದ್ರೆ ಕಿವಿ ಮುಚ್ಕೋಬೇಕು. ಅವನು ಎಂಟರ್ಟೈನ್ಮೆಂಟಿಗೋಸ್ಕರವಾಗಿ ಬರೀತಾನೆ, ಪ್ರೇಕ್ಷಕರಿಗೋಸ್ಕರವಾಗಿ. ಅದನ್ನ ನಾನು ಒಪ್ಕೊಳಲ್ಲ ಅಂದ್ರೆ ತುಂಬಾನೇ ಗಿಲ್ಲಿನ ಸದೃವಾಗಿ ನೋಡ್ತಾರೆ ನನಗೆ ಧ್ರುವಂತ್ ಅವರು. ತುಂಬಾ ನನಗೆ ಬೇಜಾರಾಗುತ್ತೆ, ಯಾಕಂದ್ರೆ ಗಿಲ್ಲಿನ ತುಂಬಾ ಕೀಳಾಗಿ ನೋಡ್ತಾರೆ ಧ್ರುವಂತ್ ಅವ್ರು, ನನಗೆ ಇಷ್ಟ ಆಗಲ್ಲ ನನಗೆ. ಆಮೇಲೆ ಇವನು ಭಯವನು, ಅವನು ಅವನ ಹೆಸರೇ ಬರಲ್ಲಪ್ಪ, ಯಾರು ಅವನ ಹೆಸರು, ಡಾಗ್ ಡಾಗ್ ಸತೀಶು, ಅವನಂತೂ ಕೆಟ್ಟ ಕೆರೆ ಹಿಡ್ದೋಗಿದ್ದಾನ ಅವನು.
ಆಯ್ತಾ? ಹೋಗಿ ಹೋಗಿ ಗಿಲ್ಲಿ ಓಟಾಕೋರೆಲ್ಲ ಸ್ಲಮ್ ಅವರೇನೆ, ಅಂಥವ್ರು ಇಂಥವ್ರು, ಅವ್ನು ಗಿಲ್ಲಿ ನನ್ನ ಚಡ್ಡಿ ಕದ್ದ, ಶರ್ಟ್ ಕದ್ದ. ಏನು ಗಿಲ್ಲಿ ಅಂದ್ರೆ ಅಷ್ಟು ಸದ್ರ ಮಾಡ್ಕೊಂಡಿದ್ದೀರಾ ಎಲ್ಲರೂ? ಅವನಿರೋ ಒಂದು ಲೆವೆಲ್ಲಿಗೆ, ಅವನಿಗಿರೋ ಒಂದು ಪಾಪ್ಯುಲಾರಿಟಿಗೆ, ಅವನಿಗಿರೋ ಒಂದು ಫ್ಯಾನ್ ಫಾಲೋವಿಂಗ್ಗೆ ನಿಜವಾಗ್ಲೂ ಕೂಡ ಅವ್ನು ಎಷ್ಟು ದಿಮಾಕ್ ಮಾಡ್ಬೇಕು ಗೊತ್ತಾ? ಬಟ್ ಯಾವತ್ತೂ ಕೂಡ ಗಿಲ್ಲಿ ನಟ ಒಂದು ದಿನ ಕೂಡ ದಿಮಾಕ್ ಮಾಡಿಲ್ಲ. ತುಂಬ ಒಳ್ಳೆ ಹುಡುಗ ಮತ್ತು ತುಂಬಾ ಆಯಿತಾ ಜೆನ್ಯೂನಿಟಿ ಇರುವಂತಹ ಹುಡುಗ ಗಿಲ್ಲಿ ನಟ. ಯಾಕೆ ಗಿಲ್ಲಿ ನಟನ ಇಷ್ಟು ಕೀಳಾಗಿ ಮಾತಾಡ್ತಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ಧ್ರುವಂತ್ ಅವರು ಈ ಪ್ರೋಮೋದಲ್ಲಿ ತುಂಬ ಏನು ನಾನೇ ಅನ್ನೋ ರೀತಿ ಮೆರಿತಾರೆ. ಇದು ನೋಡೋದು ನಂಗೆ ತುಂಬಾ ಬೇಜಾರಾಗುತ್ತೆ. ಈ ಪ್ರೋಮೋ ರಿವ್ಯೂ ಇದು. ನಿಮಗೆ ನನ್ನ ಪ್ರೋಮೋ ರಿವ್ಯೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.